ಗದಗ ಜಿಲ್ಲೆಯ ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಪತ್ತೆ. ಚಿನ್ನವನ್ನು ಸರ್ಕಾರಕ್ಕೆ ಹಸ್ತಾಂತರ ಮಾಡಿದ ಕುಟುಂಬ. ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಪತ್ತೆಯಾಗಿದೆ. ಲಕ್ಕುಂಡಿ ಗ್ರಾಮದ ಗಂಗವ್ವ ರಿತ್ತಿ ಎನ್ನುವ ಕುಟುಂಬ ಮನೆ ನಿರ್ಮಾಣ ಮಾಡ್ತಾಯಿತ್ತು. ಮನೆಯ ತಳಪಾಯ ತೆಗೆಯುವಾಗ ನಿಧಿ ಪತ್ತೆಯಾಗಿದೆ. ಒಂದು ಮಡಿಕೆಯಲ್ಲಿ ಚಿನ್ನದ ಆಭರಣಗಳು ಪತ್ತೆಯಾಗಿವೆ. ಗ್ರಾಮದಲ್ಲಿ ನಿಧಿ ಪತ್ತೆಯಾಗಿರುವುದರಿಂದ ನೂರಾರು ಜನರು ಆಗಮಿಸಿದ್ರು. ಜನರನ್ನು ನಿಯಂತ್ರಣ ಮಾಡಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಸ್ಥಳಕ್ಕೆ ಎಸ್ಪಿ ರೋಹನ್ ಜಗದೀಶ್, ಎಡಿಸಿ ದುರ್ಗೇಶ್ ಸೇರಿದಂತೆ ಹಲವು ಅಧಿಕಾರಿಗಳು ಆಗಮಿಸಿದ್ರು. ಗಂಗವ್ವ ರೀತಿ ಅವರ ಮನೆ ತಳಪಾಯ ತೆಗೆಯುವ ವೇಳೆ ಪತ್ತೆಯಾಗಿದ್ದು, ಕುಟುಂಬಸ್ಥರ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕ ಅಧಿಕಾರಿಗಳು ಅಕ್ಕಸಾಲಿಗರನ್ನು ಕರೆಸಿ ಮಡಿಕೆಯಲ್ಲಿನ ಚಿನ್ನವನ್ನು ಪರಿಶೀಲನೆ ಮಾಡಲಾಯಿತು. 1 ಗಂಟೆಗೆ ಹೆಚ್ಚು ಪರಿಶೀಲನೆ ನಡೆಸಿ ತೂಕ ಮಾಡಲಾಯಿತು. 22 ವಿವಿಧ ಚಿನ್ನದ ಆಭರಣಗಳು ಪತ್ತೆಯಾಗಿವೆ. ಒಟ್ಟು 466 ಗ್ರಾಂ ಹಳೆ ಕಾಲದ ಚಿನ್ನದ ಆಭರಣಗಳು ಸಿಕ್ಕಿವೆ. ಸದ್ಯ ಇದರ ಮೌಲ್ಯ ಸುಮಾರು 65ರಿಂದ 70 ಲಕ್ಷ ಆಗುತ್ತದೆ ಎಂದು ಅಂದಾಜು ಮಾಡಲಾಗಿದೆ. ಬಸವರಾಜ್ ಹಾಗೂ ಗಂಗವ್ವ ರಿತ್ತಿ ಅವರು ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಲಾಯಿತು. ಪಂಚರ ಸಮ್ಮುಖದಲ್ಲಿ ಜಿಲ್ಲಾಡಳಿತ ಖಜಾನೆಗೆ ಒಪ್ಪಿಸಲಾಗಿದೆ. ಇನ್ನು ಕುಟುಂಬ ಪ್ರಮಾಣಿಯನ್ನು ಅಧಿಕಾರಿಗಳು ಹೊಗಳಿದ್ದಾರೆ. ಐತಿಹಾಸಿಕ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಪತ್ತೆಯಾಗಿದ್ದು, ಅದನ್ನು ಜಿಲ್ಲಾಡಳಿತಕ್ಕೆ ಹಸ್ತಾಂತರ ಮಾಡಲಾಯಿತು. ರಿತ್ತಿ ಕುಟುಂಬ ಪ್ರಾಮಾಣಿಕವಾಗಿ ಸರ್ಕಾರಕ್ಕೆ ಹಸ್ತಾಂತರ ಮಾಡಲಾಯಿತು. ಇವರ ಪ್ರಾಮಾಣಿಕತೆಗೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಅದು ಹಾರನ
ಅದು ಚೈನ್
ಶಂಭು, ನಿನ್ನ ಲೈಟಿಂಗ್ ಬರೋಬರ್ ಐತಲ್ಲ?
37 ಗ್ರಾಮ್.
ಅವ್ರದ್ದೇ ಸರ್, ಅವ್ರದ್ದೇ ಮನೆ, ಅವ್ರದ್ದೇ ಮನೆನ ಅದನ್ನ ಅಡಿಪಾಯ ತೆಗಿತಿರ್ತಾರೆ. ಹಾಂ ಹಾಂ, ಇವ್ನು ಸಿಕ್ಕಳಿದ್ರೆ ಅವ ಊರಾಗೆಲ್ಲ ತೋರಿಸ್ತಾನೆ ಸರ್. ತೋರಿಸಿದ ಕೂಡ ಹಿಂಗಾಗೈತೆ ಅಂದ್ಕೊಂಡು ಅಲ್ಲಿ ನಗರದ ಅವರು ಪ್ರಾಧಿಕಾರ ಸದಸ್ಯಕ್ಕೆ ಫೋನ್ ಮಾಡಿ ವಿಡಿಯೋ ಹಾಕಿದಾಗ ಇಲ್ಲ ಹಿಂಗೆ ಹಿಂಗೆ ಅಂತ. ಹಾಂ ಸರ್.
ತೋಡೆ ತೋಡೆ ಇಲ್ಲಿ ತೋಡೆ ಇಲ್ಲಿ ಸರ್, ಅದು ವಂಕಿ ವಂಕಿ ಇದೆ, ಅದು ವಂಕಿ ಅದು. ಇಲ್ಲ ಇಲ್ಲ, ಒಂದು ಅದು ಒಂದು.